ಬಿಜೆಪಿ ಸದಸ್ಯತ್ವ ಅಭಿಯಾನದ ಅಂಗವಾಗಿ ಚಿಕ್ಕಮಗಳೂರಿನ ವಿವಿಧೆಡೆ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಸಂಚರಿಸಿ ಬಿಜೆಪಿ ಧ್ಯೇಯೋದ್ದೇಶಗಳ ಬಗ್ಗೆ ವಿವರಿಸಿ ಸದಸ್ಯತ್ವ ನೋಂದಣಿ ಮಾಡಿಸಿದರು.
ಆಮೇಲೆ ಮೆಸೇಜ್ ಬರುತ್ತೆ double zero two zero two four booth ನೂರ ತೊಂಬತ್ತೊಂಬತ್ತು ಬೂತ್ ಕೇಳಲ್ವಾ?
ನೂರ ಎಪ್ಪತ್ತೊಂಬತ್ತು. ಗೊತ್ತಿಲ್ಲ ಗೊತ್ತಿಲ್ಲ.
ಪ್ರತಿ ಮತಗಟ್ಟೆಯಲ್ಲೂ ಕೂಡ ವಿಸ್ತರಿಸಿ.
ಬಳಿಕ ಅವರು, ದೇಶದಲ್ಲಿ ಹೊಸದಾಗಿ ಹತ್ತು ಕೋಟಿ ಜನರನ್ನು ಬಿಜೆಪಿ ಸದಸ್ಯರನ್ನಾಗಿ ಮಾಡುವ ಗುರಿಯೊಂದಿಗೆ ಬಿಜೆಪಿ ಸದಸ್ಯತ್ವ ಅಭಿಯಾನ ಆರಂಭಿಸಲಾಗಿದೆ.
ಆ
ಪ್ರತಿ ಬೂತ್ನ ಮತದಾರರ ಶೇಕಡಾ ಐವತ್ತರಷ್ಟು ಅಥವಾ ಮುನ್ನೂರು ಜನರನ್ನು ಸದಸ್ಯರನ್ನಾಗಿ ಮಾಡುವ ಗುರಿ ಹೊಂದಲಾಗಿದೆ. ಈ ಮೂಲಕ ಪಕ್ಷದ ಬಲವರ್ಧನೆಗೆ ಮುಂದಾಗಿರುವುದಾಗಿ ತಿಳಿಸಿದರು.
ಇವತ್ತು ನಾನೇ ವಾಸ ಮಾಡ್ತಿರ್ತಕ್ಕಂಥ ವಾರ್ಡಿನ ಸದಸ್ಯತ್ವ ನೋಂದಾವಣೆಗೆ ಚಾಲನೆ ಕೊಟ್ಟು ನಗರದಲ್ಲಿ ಸದಸ್ಯತ್ವ ನೋಂದಾವಣೆಯನ್ನು ಇನ್ನಷ್ಟು ವೇಗಗೊಳಿಸೋದಕ್ಕೆ ಈಗಾಗಲೇ ಪೂರ್ವ ಸಿದ್ಧತೆಯನ್ನು ಮಾಡಿದ್ದೇವೆ. ಆ ಪೂರ್ವ ಸಿದ್ಧತೆ ಅಂಗವಾಗಿ ಇವತ್ತು ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.